Friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ವಿಹಾನ್ ನೋಡಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಅಂಕಲ್ ಬೈತಾರೆ, ನಡಿಯೋ ನಡಿ ಚಮ್ಮೆ ಬಾ. ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ನೋಡಿ, ಮಳೆ ಬಂದಿದೆ ಇವಾಗ ಸಾಯಂಕಾಲ. ಹೆಂಗೆ ಆಟ ಆಡ್ತಿದ್ದಾನೆ ವಿಹಾನು ನೀರಲ್ಲಿ. ದಾ ಚಮ್ಮೆ, ಬಟ್ಟೆ ನೆಂದಾಗುತ್ತೆ ಬಾ. ಈಗ ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಮಾಡಿರೋ ಸಾಂಬಾರು ಇದೆ, ಇವಾಗ ಮುದ್ದೆ ಮಾಡಬೇಕು. ಬೆಳಗ್ಗೆ ಅಲಸಂದೆ ಕಾಳು ಸಾಂಬಾರು ಮಾಡಿದ್ನಲ್ವ, ಈಗ ಹೋಗಿ ಮುದ್ದೆ ಮಾಡಬೇಕು, ಮಾಡ್ತೀನಿ ಬಾ. ನೋಡಿ ಫ್ರೆಂಡ್ಸ್, ಇಲ್ಲಿ ಗಿಡ ಎಲ್ಲ ಇತ್ತಲ್ವ, ಎಲ್ಲ ಗಿಡ ಕಟ್ ಮಾಡಿಬಿಟ್ಟಿದ್ದಾರೆ ಇವತ್ತು ನನ್ನ ಕೆಲಸದ ಹತ್ರ. ಅಯ್ಯೋ ನೋಡಿ, ಮಳೆ ಬಂದ್ಬಿಟ್ಟು ಹೂವು ಎಲ್ಲ ಹೆಂಗಾಗೋಗಿದೆ. ಬೆಳಗ್ಗೆ ವಿಡಿಯೋದಲ್ಲಿ ಹೂವು ಎಷ್ಟು ಚೆನ್ನಾಗಿತ್ತು, ಇವಾಗ ನೋಡಿ ಎಲ್ಲ ಹೂವು ಹೆಂಗಾಗ್ಬಿಟ್ಟಿದೆ ಮಳೆಗೆ. ತುಂಬ ಜೋರಾಗಿ ಮಳೆ ಬಂತು ಇವಾಗ.
ನೋಡಿ ಫ್ರೆಂಡ್ಸ್, ಬಿಡ ಬಿಡ ಇದೆ.
ನೋಡಿ ಫ್ರೆಂಡ್ಸ್, ಈಗ ಬಂದು ಬಿಸಿ ಬಿಸಿ ಮುದ್ದೆ ಮಾಡಿದೆ. ಈಗ ವಿಹಾನ್ಗೆ ಊಟ ಕೊಡಬೇಕು. ವಿಹಾನ್ಗೆ ಊಟ ತಿನ್ನಿಸ್ತೀನಿ. ನೋಡಿ, ಹಾಲು ನಾನು ನೈಟಲ್ಲೇ ತಗೊಬಂದು ಬಿಸಿ ಮಾಡಿ ಇಡ್ತೀನಿ. ಇವಾಗ ಬಿಸಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಬೆಳಗ್ಗೆ ಸಾಂಬಾರು ಮಾಡಿದ್ನಲ್ಲ, ಕಾಳು ಸಾಂಬಾರು, ಅದೇ ಸಾಂಬಾರಿಗೆ ಇವಾಗ ಮುದ್ದೆ ಮಾಡಿದ್ದೆ ನಾನು. ಬಾ ವಿಹಾನ್, ತಿನ್ನಿಸ್ತೀನಿ. ಆ ಬುಕ್ಕು ತಗೋಬಾ ಬಾಪ ಬೇಗ.
ಬನ್ನಿ.
ವಿಹಾನ್ ಬಾ, ವಿಹಾನ್ ಬೇಗ ಬಾ, ಇಲ್ಲಿ ಬಾ, ಇಲ್ಲಿ ಬೇಗ ಬಾ, ಇಲ್ಲಿ ಬಾ, ಕುತ್ಕೋ ಬಾ.
ಅರ್ಧ ಹಾಕ್ಬಾರ್ದು, ಬಾ ಬೇಗ ಬಾ. ಮೊಬೈಲ್ ನಂಗೆ ಓದ್ ಹೇಳ್ ಬಾ, ಏನೇನಂತ ಬಾ.
ಇದು
ಹ್ಞೂ ತ ಎರಡು ತಗೋ ಬಾ. ನಿಂಗೆ ಊಟ ಮಾಡ್ಸೋಷ್ಟಾಗ ನಂಗೆ ಸಾಕು ಸಾಕಾಗುತ್ತೆ. ಕೂತ್ಕೋ, ಈ ಕಡೆ ಬಾ.
ಕಾಡೇನ ಪಪ್ಪು ತಿನ್ಸು, ಒಂದು ಪಪ್ಪು ತಿನ್ಸು.
ಹ್ಞೂ ತಗೋ. ಈಗ ವಿಹಾನ್ಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು.
ನಾನು ಆಮೇಲೆ ಒಳಗೆ ಮಲ್ಕೊಂಡು ಆಮೇಲೆ ಒಳಗೆ ಮಲ್ಕೊಳೋದು.
ನೋಡಿ ಟೈಮ್ ಎಂಟೂವರೆ ಆಯಿತು. ತಗೋ.
ಪಪ್ಪು ಪಪ್ಪು ಏಯ್ ತಾನೆ ಪಪ್ಪು ಅಂತಿದ್ದೀನಿ ತಾನೇ.
ಹ್ಞೂ ಹ್ಞೂ
ಮಾಡಿದೇನ ಮಾಡಿದೇನ?
ಹಾಲು ಕೊಟ್ಟಿದ್ದೀನಿ ಕುಡಿಯೋದಕ್ಕೆ. ಅಲ್ಲೋಗ್ಬಿಟ್ಟು ಗಲಾಟೆ ಮಾಡ್ತಾಯಿದ್ದಾನೆ.
ನಾನು
ನೀನು ಅಲ್ಲಿ ಏನು ಮಾಡ್ತಾಯಿದ್ದೀಯ ವಿಹಾನ್?
ಹೊಡಿತೀನಿ ಹೊಡಿತೀನಿ.
ಹಾಂ, ಇಲ್ಲ ಹಾಲು ಕುಡಿ ಬಾ,
ಅಷ್ಟೇ ಹೊಡೆದಿಟ್ಕೊಂಡಿದ್ದೀನಿ, ಮುಗೀತು.
ಕುಡಿ ಹಾಲು.
ಐತೆ ರೆಕಾರ್ಡ್ ಮಾಡ್ತಿದ್ಯಾ?
ಸರಿ ಕೂತ್ಕೊಂಡು ಕುಡಿ, ಕುಡಿ ಬಾ, ಕುಡಿ ವಿಹಾನ,
ನಾನು ಚೇರ್ ಕೊಟ್ಟ, ನಾನು ನಾನು ಕುಡ್ಬಿಡ್ತೀನಿ ಅವ್ರಿಗೆ.
ಕುಡಿ ಬೇಗ.